ನೋಡ್ರಿ ಫ್ರೆಂಡ್ಸ್, ಒಟ್ಟ ಬಿಸಿಲೇ ಇಲ್ಲ ನೋಡ್ರಿ ಡೆಲ್ಲಿದಾಗ ಈಗ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾನು ಎರಡು ಬ್ಲಾಗ್ ಮಾಡೀನಿ ನೋಡ್ರಿ.
ಎಲ್ಲ ಕಡೆ ಫುಲ್ಲ ಏನಂತಾರೆ ಮುಸುಕ್ ಮುಸುಕ್ ಆಗ್ಯದ ನೋಡ್ರಿ ಈಗ.
ಸೋಮವಾರ ಮಂಗಳವಾರದು ಮಿಕ್ಸ್ ಮಾಡಿ ನಾ ಈ ಬ್ಲಾಗ್ ಮಾಡ್ಕೆಸಿಂದ್ರ ಹಾಕ್ಲತ್ತೀನಿ.
ಸೂರ್ಯ ಬಂದನ ಒಳಗೆ ಹನ ರೀ ಮಕ್ಕಳಿಗ ಒಳಗೆ ಹನ ರೀ ಈಗ.
ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದ ಅಂತ ತಿಳ್ಕೊಂಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ ನೋಡ್ರಿ.
ಕಲ್ಲಿ ಬಂದ ನೋಡ್ರಿ ಕಲ್ಲಿ. ಪಾಪ ಅವ್ನ ಹೆಂಡತಿ ನಿಂತ ಅಂಜನ್ ಕಾಣಿಸ್ತಾನ, ಒಳಗೆ ಕೂತಾನ, ಹೊರಗೆ ಒದ್ದು ಬರಲಾಗ್ಯಾನ ನೋಡ್ರಿ.
ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನೋಡಕತ್ತೀರಂತ ಎಲ್ಲರೂ.
ಒಟ್ಟ ನಾನು ಈಗ ಮುಂಜೆ ಹಿಡ್ದು ಒಟ್ಟ ಬ್ಲಾಗೇ ಮಾಡಿಲ್ಲ, ಸೀದಾ ಡೈರೆಕ್ಟ್ ಮಧ್ಯಾಹ್ನ ಸ್ಟಾರ್ಟ್ ಮಾಡಿ ನೋಡ್ರಿ.
ಸೋಮವಾರ ಮಂಗಳವಾರದು ಮಿಕ್ಸ್ ಬ್ಲಾಗ್ ಅದ ನೋಡ್ರಿ ಇದು.
ಅಂದ್ರೆ ಎಲ್ಲ ಕೆಲಸ ಆಗ್ಯದ, ಎಲ್ಲ ಪಲ್ಯ ಗಿಲ್ಲ ಎಲ್ಲ ಗರಂ ಮಾಡ್ಕೊಂಡ್ಬಿಟ್ಟಿದ. ಸಂತೋಷ್ ಊಟ ಮಾಡಿ ಈಗ ಬಿಟ್ಟು ಹೋಗ್ಬಿಟ್ರು, ಆಫೀಸ್ಗೆ ಹೋಗ್ಯಾರ ಅವರು. ಎಲ್ಲ ಚಪಾತಿ ಗಿಪಾತಿ ಎಲ್ಲ ಐತಿ. ನಮ್ಮ ಇಬ್ರು ಅಣ್ಣದವ್ರು ಭೀ ನೋಡ್ರಿ ನಮ್ಮ ಮಕ್ಕೊಂಡ್ಬಿಟ್ಟಿದ. ಸಂತೋಷ ಚಿಕ್ಕು ಮಿಕ್ಕು ಹೋದ್ಬೇಕೆಲ್ಲ ಅಡುಗೆ ಮಾಡಿ. ಈಗ ಇಬ್ರು ಅಣ್ಣದವ್ರು ಬಂದಾರ, ಇಬ್ರು ನೋಡ್ರಿ ಈಗ ಫೋನ್ ನೋಡ್ಕೊತ ಕೂತಾರ ಸ್ವಲ್ಪ. ಈಗ ಅವ್ರಿಗೆ ಊಟ ಮಾಡಿಸ್ತೀನಿ. ಬಡ ಬಡ ಕೈ ಕಾಲು ಮುಖ ತಕ್ಕೋರ್ ಏನು ನೋಡ್ರಿ. ವಾಪಸ್ಸೇ ಬಟ್ಟೆ ಹಾಗೆ ಆಗ್ಬಿಟ್ಟವ ಇವಿಸು. ಈಗ ಬಡ ಬಡ ಮಡ್ಚಿ ಇಟ್ಬಿಡ್ತೀನಿ. ಇವ್ರಿಗೆ ಸ್ವಲ್ಪ ಫಸ್ಟ್ ಊಟದು ಮಾಡಿಸ್ತೀನಿ. ಮತ್ತೊಮ್ಮೆ ಈಗ ಇನ್ನೊಂದು ಸ್ವಲ್ಪ ಪಲ್ಯ ಅದು ಗರಂ ಮಾಡ್ಕೋತೀನಿ ರೀ. ಇನ್ನು ಇನ್ನು ನೈಟ್ದ ಇನ್ನೂ ಜಗ್ಗಿ ಐತಿ. ಇನ್ನು ಈಗ ಇಷ್ಟು ಇದು ಪಲ್ಯ ಅದ, ಮತ್ತಂದ್ರೆ ಇನ್ನು ಚಿಕನ್ ಅದ. ಈಗ ಇನ್ನು ಚಿಕನ್ ಐತಿ ಎರಡು ಪಿ ಎರಡು ಲೆಗ್ ಪೀಸ್ ಇನ್ನೂ ಅವ. ಮತ್ತು ಈಗ ಚಪಾತಿನೂ ಮಾಡ್ಕೊಂಡೀನಿ ರೀ. ಏನ ಇನ್ನಿಷ್ಟು ಚಪಾತಿನೂ ಅವ ನೋಡ್ರಿ, ಮನಾರ್ ಚಪಾತಿನೂ ಅವ. ಸಾಕು ಈಗ ಮತ್ತೇನು ಮಾಡಂಗಿಲ್ಲ, ಅವ್ರಿಗೆ ಊಟ ಮಾಡಿಸ್ತೀನಿ ರೀ. ಈಗ ಚಿಕ್ಕು ಮಿಕ್ಕು ಊಟದು ಎಲ್ಲ ಆಗ್ಯದ. ಈಗ ಮುನ್ಕೊಲಕತ್ತೀವಿ ನೋಡ್ರಿ. ಈಗ ಚಳಿ ಅಂದ್ರೆ ಚಳಿ ಜಗ್ಗಿ ಹತ್ತತ್ತದಿಲ್ಲ.
ನೋಡ್ರಿ ಗೈಸ್, ಇದು ಒಂದು, ಆ, ಇದು ಎರಡು, ಈ ಒಳಗೆ ಒಂದ್, ಒಳಗೆ ಮೂರು ಮೂರು ಬ
ಹ್ಮ್ ಮೂರು ಒಂದು.
ಈಗ ಇಬ್ರು ಮನ್ಕೊಲಕತ್ತಾರ ನೋಡ್ರಿ. ಹಿಟ್ರ್ ಹಚ್ಕೊಂಡಿವ್ರಿ ಅಂದ್ರೆ ಭೀ ನೋಡ್ರಿ ಚಳಿ ಚಳಿ ಫುಲ್ ಎಲ್ಲ ಪ್ಯಾಕ್ ಮಾಡೀವಿ ಅಂದ್ರೆ ಭೀ ಹೆಂಗಲತ್ತದವ.
ಥಂಡಿ ಹಚ್ಚಲತ್ತದ.
ನಿನ್ನೆ ಗರ್ಮಿ ಐತಿಲ್ಲ, ಗರ್ಮಿ ಅಂದ್ರೆ ನೀನೊಂದು ಸ್ವಲ್ಪ ಬಿಸಿಲು ಬಂದಿತ್ರಿ, ಅದಕ್ಕೆ ಸ್ವಲ್ಪ ಚಂದ ಅನ್ಸ್ಲತ್ತಿತ್ತು.
ಹ್ಮ್
ಬಟ್ ಇವತ್ತಂತೂ ಫುಲ್ ಕೇಳೇ ಬೇಡ್ರಿ, ಮುಸುಕ್ ಮುಸುಕ್
ನೋಡ್ರಿ, ನಮ್ಮಲ್ಲಿ ಒಂದು ಕ್ಯಾರಮ್ ಬಿ ಅದ.
ಯಾಕಾಗ್ಯದ ಹೇಳಿ ಮಮ್ಮಿ ಇವತ್ತ ಯಾಗನ ಸ್ಕೂಲ್ ಹೋಗೇವಿ, ಸ್ಕೂಲ್ ಹೋಗ್ತಿದ್ದಿಲ್ಲ, ಗರ್ಮಿ ಬಿಸಿಲು ಬರ್ತ.
ಆಗ್ಬಿಟ್ಟದ. ಹ್ಞೂ ಹ್ಞೂ ಆಯ್ತು, ಈಗ ಗಪ್ಪಾಗ ಮಕ್ಕೋರಿ. ಇವ್ರಿಬ್ಬರಿಗೆ ಸ್ವಲ್ಪ ಮಂಗಸ್ತೀನಿ, ನಾನು ಮಕ್ಕೋತೀನಿ. ಆಮ್ಯಾಗ ಇವ್ರಿಗಿಬ್ಬರಿಗೆ ಒಯ್ದು ಟ್ಯೂಷನ್ ಬಿಟ್ಟು ಬರ್ತೀನಿ. ಮಕ್ಕೋರಮ್ಮ ಮಕ್ಕೋರ್, ಕಣ್ಣು ಮುಚ್ಚಿ ಮಕ್ಕೋರ್, ಗಪ್ಪಾಗಿ ಮಕ್ಕೋರಿ.
ಹ್ಮ್ ಏ
ಹೈ ಹಂಗೆ ಮಾಡ್ಬಾರ್ದು, ಇವ್ರಿಗೆ ಮಂಗಸ್ತೀನಿ.
ನಂಬಲ್ಲಿ ಒಂದು ಕ್ಯಾರಮ್ ಬಿ ಅದ.
ಹ್ಞೂ ಇಬ್ರು ಅಣ್ಣದವರು ರೆಡಿ ಆಗ್ಯಾರ ನೋಡ್ರಿ. ಈಗ ಬಡ ಬಡ ಹೋಗಿ ಅವ್ರಿಗೆ ನಾ ಟ್ಯೂಷನ್ ಬಿಟ್ಟು ಬರ್ತೀನಿ. ಈಗ ಸಾಕು ಸೈಕೊಂಡು ನನ್ನ ಮಕ್ಕೋ ಟೈಮ್ನಾಗ ತೆಗೆದು ಬಿಟ್ಟಿದಾವ ಇವೆಲ್ಲ. ಮತ್ತೇನೋ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಈ ಕಣ್ಣು ಎಲ್ಲ ಸ್ವಚ್ಛ ಇದೀನಿ ಅದ. ಬಟ್ ಏನಂತಾರ, ಇವು ಬಟ್ಟೆ ಮಡ್ಸ್ಬೇಕ್ರಿ. ಇವು ಬಂದ್ ಕೇಸಿನ ಬಡ ಬಡ ಹೋಗಿ ಗಂಟು ಕಟ್ಟಿ ಇಟ್ಬಿಟ್ಟಿನಿ ಒಗ್ದಿ ಬಟ್ಟೆ. ಈಗ ಬಂದ್ ಮಾಡಿಸ್ತೇನೆ ಅವ್ರಿಗೆ ಬಿಟ್ಟು ಬಂದು ಆಮ್ಯಾಗೆಲ್ಲ ಮಾಡ್ಕೋತೀನಿ. ಏ ಏನು ನಡ್ಸಿರೋದು? ನಡಿ ಜಲ್ದಿ ಜಲ್ದಿ ಹೋಗಂಬ ಚಿಕ್ಕು, ಜಲ್ದಿ ಹೆಕ್ಕೊಪ್ಪಿ ಟೈಮ್ ಅಲ್ಲತ್ತದ. ಈಗ ಅಣ್ಣದವ್ರಿಗೆ ಟ್ಯೂಷನ್ ಬಿಡ್ಲಕ್ಕೆ ಹೊಂಟಿ ನೋಡ್ರಿ. ಮೂರು ಮಂದಿಗೆ ಯಶ್, ಆಶೀಶ್, ದೇವರಾಜ್ ಮೂರು ಮಂದಿ ಯಾರ ನೋಡ್ರಿ ಅವ್ರು. ಇವರಿಗೆ ಬಡ ಬಡ ಈಗ ಟ್ಯೂಷನ್ ಬಿಟ್ಕೆಸಿಂದ ಮನೆಗೆ ಹೋಗ್ತೀನಿ ನೋಡ್ರಿ. ಅದು ಟ್ಯೂಷನ್ ಹೊಂಟದ ಈಗ ಬಡ ಬಡ ಟ್ಯೂಷನ್ ಬಿಡ್ತೀನಿ. ಇನ್ನೂ ಎಷ್ಟು ಚಂದ ಮಕ್ಕಳು ಆಡ್ಲಕತ್ತಾರ. ಇಲ್ಲಿ ಬಿ ಸ್ವಲ್ಪ ಸಣ್ಣದೊಂದು ಪಾರ್ಕ್ ಐತಿ, ಬಟ್ ಇವ್ರು ಬರಂಗಿಲ್ಲ ಆಡಕ್ಕೆ. ನಾವ್ ಇವ್ರಿಗೆ ಬಿಡಂಗೇ ಇಲ್ರಿ. ಇವ್ರು ಮನೆಗೆ ಇರ್ತಾರಲ್ಲಿ. ನಮ್ಮ ಸೊಸೈಟಿದಾಗೆ ಸ್ವಲ್ಪ ಆಡಿದ್ರೆ ಆಡ್ತಾರ, ಇಲ್ಲದ್ರೆ ಇಲ್ಲ. ಹೌದಿಲ್ಲಪ್ಪ? ಹ್ಞೂ ಹೌದಿಲ್ಲ?
ಹಾ, ಅವನು ಬ್ರಾಯ್ ಮಾಡ್ಲತ್ತದ.
ಯಾಕಂಡ್ ನೋಡ್ಲಕತ್ತೀನಿ, ಬಾಯ್ ಮಾಡತ್ತಿದಿ. ಇವ್ರಿಗೆ ಬಿಟ್ಟು ಮನೆಗೆ ಹೋಗ್ತೀನಿ ರೀ ಈಗ ಬಡ ಬಡ.
ಓ
ನೋಡ್ರಿ ಹೆಂಗೆ ಮುಸುಕಂದ್ರೆ ಮುಸುಕದ ನೋಡ್ರಿ. ಈಗ ಫುಲ್ ಕವರ ಆಗ್ಬಿಟ್ಟದ, ಚಳಿ ಚಳಿ ಹತ್ಲಕತ್ತದ. ಅಂಕಲಿನ ಈಗ ಓಪನ್ ಮಾಡ್ಲಕತ್ತಾರ ತರಕಾರಿ ಬಂಡಿ. ಟಮಾಟೆ ತೊಗೊಂಡು ಹೋಗ್ಬೇಕು ಮನೆಗಿನ, ತರಕಾರಿಗಳವ ಇಷ್ಟು ತೊಗೊಂಡು ಹೋಗ್ಬಿಡ್ತೀನಿ ರೀ ಮನೆಗೆ.
ನೋಡ್ರಿ, ಟಮಾಟರ್ ತೊಗೊಲಕತ್ತೀವಿ, ನಲ್ವತ್ತು ರೂಪಾಯಿ ಕೆ ಜಿ ಅಂತ ಅಂಕಲ್ ತೆಗ್ದಾರ. ಇನ್ನಾಗಲೇ ಒಬ್ರು ಆಲೂ ತೊಗೊಂಡು ಹೋದ್ರು, ನಾ ಟಮಾಟೆ ತೊಗೊಲತ್ತೀನಿ. ಅಂಕಲ್ ಬಲ್ಲಿದೆ ತೊಗೋತೀನಿ ಬಿ ನಾ ಯಾವಾಗ ಭೀ ಟಮಾಟೆ ತೊಗೊಲಿ, ಆಲೂಗಡ್ಡೆ ತೊಗೊಲಿ, ಉಳ್ಳಾಗಡ್ಡಿ ತೊಗೊಲಿ. ಈಗ ಬಡ ಬಡ ತೊಗೊಂಡು ಮನೆಗೆ ಹೋಗ್ತೀನಿ ನೋಡ್ರಿ. ಈಗ ಟಮಾಟೆ ತೊಗೊಲತ್ತೀನಿ ನೋಡ್ರಿ.
ರೂಪಾಯಿ ಸಾರಿ ನೂರ ನೂರ ಎರಡು ಆರೆಯ ನೂರ ಎರಡು ನೂರು ರೂಪಾಯಿ ಮ್ಯಾಮ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಹುಡುಗಿಯರು ಬ್ಯಾಡ ಅನ್ನತ್ತು, ಬ್ಯಾಡ್ ಮ್ಯಾಮ್ ಬೇಡ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪता ಮಮ್ಮಿ ಸಾಲ ಲಡ್ಕೆ
ಡಿಸ್ಕಷನ್ ಹೆಂಗೆ ನಡ್ದದ ನೋಡ್ರಿ. ಹ್ಞೂ
ಬರ ಅವ್ರ ಹುಡುಗಿಯರು ಮೂವತ್ತ ನಲ್ವತ್ತು ಮೂವತ್ ನಲ್ವತ್ತು ಅವು ಅವು ಮಾಡಿಕೆ ಬರೇ ಎಷ್ಟ್
ನೋಡ್ರಿ ಗಾಯ್ಸ್, ನಾವು ಟ್ಯೂಷನ್ಲಿಂದ ಬಂದೀವಿ.
ಹ್ಞೂ ಹ್ಞೂ
ಮೂರ್ ನೂರ್ ಮಾಡವ, ನಾವ್ ಎರಡ್ ಸಾವಿರ ಮಾಡೀವಿ ಹುಡುಗರು ಎಲ್ಲರೂ.
ಹ್ಞೂ ಟೋಟಲ್ ಎಷ್ಟು? ಮೂರು ಸಾವಿರ ಮಾಡ್ಬೇಕಲ್ಲತ್ತೀರಿ.
ಇಲ್ಲ ಮೂರ್ ಸಾವಿರ ಆಸ್ಪಾಸ್ ತೀನ್ ಸಾ ತೀನ್ ಹಜಾರ್ ಕೆ.
ಹ್ಞೂ ಮಾಡಿ ತೀನ್ ಹಜಾರ್ಕೆ ಆಸ್ಪಾಸ್ ಮೂರು ಸಾವಿರ ಸಮೀಪ ಸಮೀಪ ಇದ್ದೀರಿ.
ಹಾ ನಾ ಮ್ಯಾಮಿಗೆ ಮೊದಲೇ ಅಂದಿನಿ ಮ್ಯಾಮ್ ವಿಡಿಯೋ ಮಾಡ್ಬೇಕು ನೋಡು, ಯಾಕಂದ್ರ ಯಾಕಂದ್ರ ನಮ್ಮ ಮಮ್ಮಿದು ಯೂಟ್ಯೂಬ್ ಚಾನಲ್ ಅದಲ್ಲ, ಅದಕ್ಕೆ ಮಮ್ಮಿಲ ಯೂಟ್ಯೂಬ್ದಾಗ ಹಾಕ್ತೇವೆ.
ಹ್ಞೂ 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 ಹ್ಞೂ
ಪ್ಲೀಸ್ ಮ್ಯಾಮ್ ಮಾಡ್ತಿಲ್ಲ ವಿಡಿಯೋ ಮ್ಯಾಮ್.
ಬೇಕು ನೀ. ಹ್ಞೂ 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 ಎಟ್ಟು ಪಟ್ಟಾಯಿಸ್ತಾ ನೋಡ್ರಿ ಅವ.
ಹಾ ಅವಲ್ಲ
ಏನ ನನಗೆ ದೊಡ್ಡ ದೊಡ್ಡ ಗಿಫ್ಟ್ ಹೇಳಕತ್ತಾನ. ಅವ್ರಿಬ್ರದ್ದು ಟ್ಯೂಷನ್ ಮ್ಯಾಮ್ನು ಬರ್ತಡೇ ಅದ, ವಿತ್ ಸ್ಕೂಲ್ ಮ್ಯಾಮ್ನು ಬರ್ತಡೇ ಅದ. ಅವ್ರಿಗೋಸ್ಕರ ಈಗ ಒಂದೊಂದು ಗಿಫ್ಟ್ ತೊಗೋಬೇಕತ್ತ, ಏನು ತೊಗೋಬೇಕು ಅದು ಭೀ ಗೊತ್ತಾಗಲ್ಲ. ಮತ್ತು ಇನ್ನವ ರೊಕ್ಕನೂ ಕೊಡವಂತ, ಶಂಬರ್ ಶಂಬರ್ ರೂಪಾಯಿ ರೊಕ್ಕ ಕೊಡ್ತಾನಂತ. ಮತ್ತು ಅವ್ರಿಗೆ ಒಂದೊಂದು ಗಿಫ್ಟ್
ಮಮ್ಮಿ ಖರೇನು ಎಲ್ಲರೂ ಎಲ್ಲರೂ ನೂರ್ ನೂರ್ ಕೊಡ್ಲತ್ತಾರ,
ಮತ್ತು ಇನ್ನೊಂದು ಪರ್ಸ್ನಲ್ ಆಗಿ ಗಿಫ್ಟ್ ಯಾಕೆ ಕೊಡ್ತಾರಮ್ಮ? ಹಿಂಗೆ ಅದ್ರಾಗೆ ಕೊಡ್ಲಕತ್ತಿದಲ್ಲ.
ಎಲ್ಲರೂ ಕೊಡ್ಲತ್ತಾರ. ಪರ್ಸನಲ್ ಇಲ್ಲ ಅಂದ್ರ ರೊಕ್ಕ ಉಳ್ದು ಅಂದ್ರ ಕೊಡ್ತಾರ. ನಾ ಸ್ವಲ್ಪ ಪರ್ಸನಲ್ ಕೊಡ್ತೀನಿ.
ನಾ ಏನು ಹೇಳ್ತೀನಿ ಅಂದ್ರೆ ಒಂದು ಕೇಕ್ ತೊಂಬರಿ, ಒಂದು ಜೋಡಿ ಡ್ರೆಸ್ ತಗೋರಿ ನಿಮ್ಮ ಮ್ಯಾಮ್ಗೆ. ಉಳ್ಕಿ ರೊಕ್ಕದಾಗ ನೀ ಯಾಕ ಅದೇ ಮೂರು ಸಾವಿರದಾಗೆ ಒಂದು ಜೋಡಿ ಡ್ರೆಸ್ ತಗೋರಿ, ಹಜಾರ ದೀಡ್ ಹಜಾರ್ ತನ, ಓಕೆನಾ?
ನಾ ಇನ್ನೊಂದು ಕೇಕ್ ನಾ ತೊಗೊಂಬರಮ್ಮಿ. हाँ अरे वो उनका मम्मा हम अपने पैसे से लेंगे प्लीज।
ನೋಡಿ ಬರೀ ಇದೇ ಡಿಸ್ಕಷನ್ ನಡ್ದದ ನೋಡಿ. ಇವ್ನಿಗೆ ಚಂದ ಸಮಜಾಯಿಸಿ ನಾನು ನಿಮ್ಗೆ ಆಮ್ಯಾಗ ಮಾತಾಡ್ತೀನಿ ನೋಡ್ರಿ. ಬಂದಾರೀಗ ಅವ್ರು ಟ್ಯೂಷನ್ ನಿಂತ ಸ್ವಲ್ಪ ನಾನು ಆ ಕಡೆ ಟ್ಯೂಷನ್ ಬಿಡ್ಲಕ್ಕೆ ಹೋಗಿದ್ದ, ಭಾಬಿ ಮನೆಗೆ ಹೋಗ್ಬಿಟ್ಟು ಆಕಿ ಕರೆದ್ರು ನನಗೆ.
हुआ जीत गए।
ಆಕಿನ ಮನ್ಯಾಗ ಕೂತು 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 ಮತ್ತೆ ಈಗ ವಾಪಸ್ ಮನೆಗೆ ಕರ್ಕೊಂಡು ಬಂದಿ ನೋಡ್ರಿ.
ले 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 स्टार्ट रेस इंडिया के साथ।
ಎಲ್ಲ ಇಲ್ಲಿ ಇಲ್ಲ ಯಾಕೆ ಹಿಂಗೆ ಅದ ನೋಡ್ರಿ. ಫಸ್ಟಿಗೆಲ್ಲ ಮನೆ ಸಾಫ್ ಮಾಡ್ಕೊತೀನಿ. ಇವ್ರ ಪಪ್ಪ ಎಲ್ಲಾರ ಅದು ಭೀ ಕೇಳ್ತೀನಿ ಜರ ಫೋನ್ ಮಾಡಿ. ನೋಡ್ರಿ ನಮ್ಮಿಬ್ರು ಅಣ್ಣದವರು ಓದ್ಲಕತ್ತಾರ. ಅವ್ರಿಬ್ಬರದು ಬಂದ್ಬಾಕ ಸ್ವಲ್ಪ ಚಪಾತಿ ಉಂಡ್ರ ಅವ್ರಿಬ್ರು ಕಲ್ಕಿಸಿನ ಅದೇ ಚಿಕನ್ ಗ್ರೇವಿ ಕೂಡ. ಈಗ ಇಬ್ರು ಅಣ್ಣದವ್ರು ಅಂದ್ರೆ ಮಸ್ತನತ್ತ ಓದ್ಕೊಲಕತ್ತಾರೆ. ಚಂದ ನೀಟಾಗಿ ಕುಂತು ಓದ್ಕೊರಮ್ಮ, ಚಾವು ಮಾಡಿದ್ರೆ ಮತ್ತು ಹೊಡಿತೀನಿ ನೋಡಿ. ಮತ್ತೇನು ಹೇಳ್ತೀನಿ, ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿ ಆದ್ರ ಕರ್ತವ್ಯ ಏನದ ಅಂದ್ರೆ ಮಕ್ಕಳದು ತಪ್ಪಿಗೆಲ್ಲ ನನ್ನ ಮಕ್ಕಳು ಸರಿ ಅದ ಸರಿ ಅದ ಅನ್ಬಾರ್ದು. ಅವ್ರು ತಪ್ಪು ಮಾಡ್ಯಾರ ಅಂದ್ರೆ ನಾವು ತಪ್ಪಂತೆ ಅನ್ಬೇಕು. ಆ ಚಂದಿಡು ಅಂಕ್ಲಿಪ್ ಚಂದಿಡು.
ಮಮ್ಮಿ ಅದು
ಒಂದಿಲ್ಲಿ ಪೌಚ್ ಬಿದ್ದದ ನೋಡ್ರಿ. ಇವೆಲ್ಲ ಹೊಗೆ ಬಟ್ಟೆ ಇವೆಲ್ಲ ತೆಗಿಲಿಕತ್ತೀನಿ ರೀ. ಇವೆಲ್ಲ ಬಟ್ಟೆ ಏನಾನ ಮಡ್ಚಿಡಬೇಕು. ಯಾಕಂದ್ರೆ ಮುಂಜಾನೆ ನಾವು ಮೋಟ್ರ್ ಚಾಲು ಮಾಡಿರಲ್ರಿ. ನಮ್ಮ ಟಂಕ್ಯಾಗ ನೀರು ಇದ್ದಿದ್ರೆ ಸ್ವಲ್ಪ ಇತ್ತು, ಸುಮ್ಮ ವಾಶ್ರೂಮ್ ಪಾಶ್ರೂಮ್ ಕೊಲಕ ಬರ್ಲಕ್ಕ ಬೇಕಂತ ಮಾ ಯೂಸೇ ಮಾಡಲಿಲ್ಲ ರೀ. ಒಟ್ಟು ನಮ್ಮ ಮುಂಜಾನೆ ನೀರೇ ತುಂಬಿಲ್ಲ. ನಿನ್ನ ಭೀ ಆ ಕಡೆ ಹೋಗೋದದ, ನಿನ್ನ ಭೀ ಲೇಟಾಗಿದ್ದು, ನಿನ್ನ ಭೀ ತುಂಬಿಲ್ಲ, ಇವತ್ತು ಭೀ ತುಂಬಿಲ್ಲ.
ಈಗ ನೋಡ್ರಿ ಹಿಟ್ರ್ ಹಚ್ಕೆ ಇಟ್ಟಿನ. ಈಗ ನೀರು ತುಂಬಿನಿ ಆಗಲೇ ನೀರು ಬಂದಿತ್ತು ಏಳು ಗಂಟೆಗೆ, ಒಂದು ಅರ್ಧ ಗಂಟೆ ನೀರು ಬಂತು. ಬಡ ಬಡ ತುಂಬ್ಕೊಂಡೆ. ನೀವು ಇಷ್ಟು ಭಾಂಡೆ ತಿಕ್ಕೋತೀನಿ ಈಗ ಪಟ ಪಟ ಪಟ. ಇಲ್ಲೇ ಇಸುತ್ತೆ ಭಾಂಡೆ ಇಲ್ಲೇ ಬಂದ್ಬಿಟ್ಟವು ನೋಡ್ರಿ. ಮತ್ತಂದ್ರೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಬೇಕಲ್ಲಕತ್ತೀನಿ ರೀ. ಒಟ್ಟ ಏನೂ ಉಣಲ್ಲತ್ತ ಸಂತೋಷನೂ ಏನು ಒಲ್ಲವ ಸಾಕಾಗ್ಯದ ನನಗಲ್ಲತ್ತನ ಒಂದಿಷ್ಟು ಚಿತ್ರಾನ್ನ ಮಾಡಿಬಿಡ್ತೀನಿ ರೀ. ಒಂದಿಷ್ಟು ಸುಮ್ಮ ಚಿತ್ರಾನ್ನ ಮಾಡಿಬಿಟ್ಬಿಡ್ತೀನಿ. ಚಿಕ್ಕು ಮಿಕ್ಕುನು ಒಲ್ಲ ಮಮ್ಮಿ ನಮಗೆ ಹೆವಿ ಮತ್ತು ನಮಗೆ ಉಣದಾಗಲ್ಲ, ನಾವು ಚಪಾತಿ ಪಲ್ಯ ಅವಲ್ಲ ರೈಸ್ ಉಣ್ತೀವಿ, ಇಲ್ಲ ಬ್ಯಾಳಿ ಸಾರು ಉಣ್ತೀವಿ ಅನ್ಲಕತ್ತಾರ. ಸುಮ್ಮನೆ ಮತ್ತಿನ ಬ್ಯಾಳಿ ಸಾರು ಮತ್ತು ರೈಸ್ ಯಾಕೆ ಸುಮ್ಮನೆ ಮಾಡಲಿ ಅಂತ ಕೇಸಿನ ಈಗ ಏನು ಮಾಡ್ತೀನಿ, ಸುಮ್ಮನೆ ಸ್ವಲ್ಪ ಚಿತ್ರಾನ್ನ ಲೈಟಾಗಿ ಚಿತ್ರಾನ್ನ ಮಾಡ್ದಂದ್ರೆ ಎಲ್ಲರೂ ಚಿತ್ರಾನ್ನ ಉಪ್ಪಿನಕಾಯಿ ಮತ್ತು ಇನ್ನೊಂದು ಸ್ವಲ್ಪ ಈಗ ಚಿಕನ್ ಗ್ರೇವಿ ಉಳಿದು ಬಿಟ್ಟದ ನೋಡ್ರಿ, ಅದಿಷ್ಟು ನಾ ಗರಂ ಮಾಡ್ಕೊಂಡ್ಬಿಡ್ತೀನಿ. ಇದಿಷ್ಟು ಮಾಡಿ ಬಿಟ್ಬಿಡ್ತೀನಿ ನೋಡಿರಿ. ಜಾಸ್ತಿ ಏನು ವೀಡಿಯೋಸ್ಗಳು ಮಾಡ್ಲಕತ್ತಿಲ್ಲ. ನನ್ನ ವೀಡಿಯೋಸ್ಗಳು ಅಂದ್ರೆ ಭೀ ನೀವು ಇದೇ ರೀತಿಯಿಂದ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಕೊತೀರಿ. ಮಧ್ಯದಿಂದೆಲ್ಲ ನೀವು ನಮ್ಮ ವೀಡಿಯೋಗಳು ನೋಡಿರಿ ಇಲ್ಲ ನನಗೆ ಅದು ಭೀ ಹೇಳ್ರಿ. ಮತ್ತು ನಾವು ಎಲ್ಲ ಏನಂತಾರೆ ಹೊರಗೆ ತಿರ್ಗಾಡಕ್ಕೆ ಹೋಗಿದ್ದು ಅದು ನೀವು ನೋಡಿರಿಲ್ಲ, ಅದು ನೋಡಿರಿಲ್ಲ ನನಗೆ ಹೇಳ್ರದು ಏನದ ಏನಿಲ್ಲ, ಯಾವ ಪಾರ್ಕಿಗೆ ಹೋಗಿವಿ ಅಂತ ನನಗೆ ಎಲ್ಲರೂ ನೀವು ಕಮೆಂಟ್ನ್ಯಾಗ ಹೇಳ್ಬೇಕು ನೋಡ್ರಿ. ಅಂದ್ರೆ ನನಗೆ ಗೊತ್ತಾಗ್ತದೆ ನೀವು ನೋಡಿರಿ ನೋಡ್ಲಾರ್ದ ನನಗೆ ಗೊತ್ತಾಗ್ತದೆ ನೋಡಿ. ಬಾರಿ ಇಷ್ಟು ಪಟ ಪಟ ಇಷ್ಟು ತಿಕ್ಕೊಂಡು ನಾ ಈಗ ಚಿತ್ರಾನ್ನ ಮಾಡ್ಕೊತೀನಿ. ನಾನು ಎಲ್ಲ ಭಾಂಡೆ ತೊಳ್ಕೊಂಬಿಟ್ಟಿನಿ, ಎಷ್ಟು ನೀಟಾಗಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿನಿ, ಸಿಂಕೆಲ್ಲ ತೊಳ್ಕೊಂಬಿಟ್ಟಿನಿ. ಈಗ ಸ್ವಲ್ಪ ಚಿತ್ರಾನ್ನ ಮಾಡ್ಬೇಕಲ್ಲಕತ್ತೀನಿ ರೀ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಕೊಂಡ್ಬಿಟ್ಟೀನಿ ರೀ. ಮತ್ತಂದರೆ ಸೋಯಾಬೀನ್ ನೆನೆ ಇಟ್ಕೊಂಡಿನಿ. ಮತ್ತು ಇಲ್ಲಿ ಕೊತ್ತಂಬರಿ ಪುದೀನ ಇಟ್ಕೊಂಡೀನಿ ರೀ. ಇಲ್ಲಿ ಚಕ್ಕಿ ಲವಂಗ ದಾಲ್ಚಿನ್ನಿ ಎಲ್ಲ ಇವು ತೇಜ್ಪತ್ತ ಇಟ್ಕೊಂಡೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿನಿ, ರೈಸ್ ಇಟ್ಕೊಂಡಿನಿ. ಈಗ ಕುಕ್ಕರ ಗರಂ ಮಾಡೋಕೆ ಇಟ್ಟೀನಿ ನೋಡಿರಿ. ಈಗ ಅನ್ನ ಮಾಡ್ತೀನಿ ರೀ ನಾನು. ಈಗ ನೋಡಿರಿ ಜೀರಿಗೆ ಹಾಕೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ಈಗ ಅಂದ್ರೆ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ ಇದ್ರಾಗ. ಈಗ ಈಗ ಇದ್ರಾಗ ಆಲೂಗಡ್ಡೆ ಹಾಕ್ತೀನಿ ರೀ. ಇದಕ್ಕೆ ಚಂದ ಫ್ರೈ ಮಾಡ್ಕೊತೀನಿ ರೀ ಸ್ವಲ್ಪ. ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ ನೋಡ್ರಿ ಚಂದನತ್ತ ಫ್ರೈ ಆಗ್ಯದ್ರಿ. ಈಗ ಆಲೂಗಡ್ಡೆ ಮತ್ತಂದ್ರೆ ಈಗ ರೀ ಮೆಣ್ಸಿನ್ಕಾಯಿ ಎಲ್ಲ ಇವು. ಇದ್ರಾಗ ಏನು ಮಾಡ್ತೀನಿ ಈಗ ನಾ ಅಂದ್ರೆ ಈಗ ಟಮಾಟೆ ಮತ್ತು ಸೋಯಾಬೀನ್ ಎರಡು ಹಾಕ್ತೀನಿ ನೋಡ್ರಿ. ಇವೆರಡು ಇದ್ರಾಗ ಹಾಕ್ತೀನಿ. ಈಗ ಟಮಾಟೆ ಹಾಕೊಂಡೀನಿ ರೀ. ಈಗ ಇದ್ರಾಗ ನಾನು ಸೋಯಾಬೀನು ಹಾಕೊಂಡ್ಬಿಡ್ತೀನಿ ರೀ ಇಷ್ಟು. ಇದಕ್ಕೀಗ ಚಂದನತ್ತು ಈಗ ಮಿಕ್ಸ್ ಮಾಡ್ಕೊತೀನಿ. ಹಿಂಗೆ ಇದಕ್ಕೆ ಚಂದ ಮಿಕ್ಸ್ ಆಗಲಿ, ಇದು ಫ್ರೈ ಆಗಲಿ. ಇದು ಮಸಾಲೆ ಫ್ರೈ ಆಗ್ಲಕತ್ತದ. ಈಗ ಇದ್ರಾಗ ಕೊತ್ತಂಬರಿ ಪುದೀನ ಮತ್ತಂದ್ರೆ ಇವು ಎಲ್ಲ ಮಸಾಲೆ ಹಾಕೊಂಡೀನಿ ನೋಡ್ರಿ. ಈಗ ಚಂದ ತಿರುಗಿಸ್ಕೊತೀನಿ. ಈಗ ಇದಕ್ಕೆ ಚಂದನತ್ತ ತಿರುಗಿಸ್ಕೊಳತ್ತೀನಿ ನೋಡ್ರಿ. ಭಾಳಷ್ಟು ಸಲ ತೋರಿಸ್ತೀನಿ ಅಂದ್ರೆ ಭೀ ಸುಮ್ಮ ಇನ್ನೊಂದು ಸಲ ಇರಲಿ ಬಿಡು ಅಂತ ಇನ್ನೊಂದು ತೋರಿಸ್ಲಕತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಈಗ ನಾ ಏನು ಹಾಕ್ತೀನಿ ಅಂದ್ರೆ ಉಪ್ಪು ಹಾಕ್ತೀನಿ ರೀ. ಇದ್ರಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಮತ್ತಂದ್ರೆ ಸ್ವಲ್ಪ ಅರ್ಶಿಣ ಹಾಕ್ಕೋತೀನಿ ನೋಡ್ರಿ ಇದ್ರಾಗ. ಈಗ ಎಲ್ಲ ಮಸಾಲೆ ಹಾಕೊಂಡು ಊರಾಗ ಕುಟ್ಟಂಥ ಮಸಾಲೆ ಉಪ್ಪು ಅರ್ಶಿಣ ಹಾಕಿದಕ್ಕೆ ಚಂದ ತಿರುಗಿಸ್ಕೊಂಡು ಇದ್ರಾಗ ಅಕ್ಕಿ ತೊಳೆದು ಹಾಕ್ತೀನಿ. ಈಗ ಈಗ ಅಕ್ಕಿ ತೊಳ್ಕೊಂಡಿನ್ರಿ. ಈಗ ಅಕ್ಕಿ ಹಾಕ್ಲಕತ್ತೀನಿ ನೋಡ್ರಿ ಇದ್ರಾಗ. ಇದಕ್ಕೆ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀರು ಹಾಕೋಬೋದು ನೋಡ್ರಿ.
ನೋಡ್ರಿ. ನಾ ಇದ್ರಾಗ ಈಗ ಆಲ್ರೆಡಿ ಸ್ವಲ್ಪ ಈಗ ನೀರು ಹಾಕೊಂಡು ನನಗೆ ಎಷ್ಟು ಬೇಕು ಅಷ್ಟು ನಾನು ನೀ ಅನ್ನಕ್ಕೆ ನೀರು ಹಾಕೊಂಡ್ಬಿಟ್ಟು ನೋಡ್ರಿ ಅಕ್ಕಿಗೆ. ಇದಕ್ಕೊಂದು ಮೂರು ಸೀಟಿ ಮಾಡ್ಕೊಂಡ್ರೆ ಚಿತ್ರಾನ್ನ ರೆಡಿ. ಉಪ್ಪು ಖಾರ ನಿಮ್ಗೆ ಏನಾದ್ರು ಸ್ವಲ್ಪ ಏನ್ರಿ ಉಪ್ಪು ಖಾರ ಹತ್ತಿ ನೋಡಿ, ಉಪ್ಪಿನ ಏನಾರ ನಿಮ್ಗೆ ಕಮ್ಮಿ ಆಗಿತ್ತಂದ್ರೆ ನೀವು ಈಗ ಹಾಯ್ಕೋಬೋದು ನೋಡ್ರಿ. ನಂದೆಲ್ಲ ಬರಾಬರಿ ಇದೆ. ಈಗ ಸೀಟಿ ಹೊಡ್ಲಿಕ್ಕೆ ಇಟ್ಬಿಡ್ತೀನಿ ರೀ. ಒಂದು ಮೂರು ಆದ್ಬಾಕ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಈಗ ನೋಡ್ರಿ ಒಂದು ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಢಕ್ಕನ್ ಹಾಕಿನಿ, ಎಲ್ಲ ಚಂದ ತೊಳ್ಕೊಂಡು ಬಿಟ್ಟಿನಿ, ಎಲ್ಲ ಸೈಡಿಗೆ ಎತ್ತಿಟ್ಟಿನಿ. ಈಗ ನಮ್ಮ ಅಣ್ಣದವ್ರು ಏನು ಮಾಡಕತ್ತಾರ ನೋಡಂಬರ್ರಿ.
Sunday, Monday, Tuesday, Wednesday.
ಓದಕತ್ತೀರಿ ಏನು ಚಾವಣಿ ನಡ್ಸಿರಿ ಇಬ್ರು?
ನಾವು ಓದ್ಲತ್ತೀವಿ.
ಓದ್ಲತ್ತೀವಿ.
Friday, Saturday, Sunday,
ನಂಗೆ ಗೊತ್ತಾ ನೀವು ಚಾವನು ನಡ್ಸಿರಿ ಓದಕತ್ತೀರಿ ಬಿ ಅಂತ ಗೆಸೇನ.
January,
maths
ಬಡ ಬಡ ಮಾ ಬಡ ಬಡ
February.
ಮಾಡ್ಲತ್ತೀನ.
ಓದ್ರಿ, ಅನ್ನ ಆಗತ್ತನ. ನಾವಿಷ್ಟು ಬಟ್ಟೆ ಮಡ್ಚ್ಕೊತೀನಿ ಹೇಳ್ತೀನಿ. ಆಮೇಲೆ ಪಪ್ಪ ಬರೋಣ, ಊಟ ಮಾಡಮಿ ಮಕ್ಕೊಂಬಿಡಮ್. ಓಕೆ.
ನಿಮಗೆ ಗೊತ್ತದ, ಮ್ಯಾಥ್ಸ್ದಾಗ್ಲ ಪ್ರಾಫಿಟ್ ಅಂಡ್ ಲಾಸ್ ಚಾಪ್ಟರ್ ಅದ, ಭಾಳ ಈಸಿ ಅದ. ಬರೀ ಒಂದೇ ಕ್ವಶನ್ ಬರ್ತದೆ, ಇಷ್ಟು ದೊಡ್ಡ ಚಾಪ್ಟರ್ ಅದ.
ಹ್ಞೂ ಹ್ಞೂ ಮಿಕ್ಕು ನೀ ಎಲ್ಲ ಚಂದ ಓದ್ ನೋಡಿ, ಇಲ್ಲಾಂದ್ರೆ ಮತ್ತೆ ನಿನಗೆ ಹೋಳ್ಗೆ ಕಡಬ ಪುಂಡಿ ಪಲ್ಯ ಎಲ್ಲ ಕೊಡ್ತೀನಿ ನೋಡು. ಮತ್ತು ನಾ ಏನು ಹೇಳ್ತೀನಿ, ಮಕ್ಕಳಿಗೆ ಪ್ರೀತಿ ಮಾಡಷ್ಟೇ ಪ್ರೀತಿ ಮಾಡ್ಬೇಕು. ಅತಿಯಾಗಿ ಪ್ರೀತಿ ಮಾಡ್ದಂದ್ರೆ ಅವ್ರು ತಲೆ ಮ್ಯಾಗ ಕುಂತು ಬಿಡ್ತಾರೆ.
Cost price and
ಇಲ್ಲಿ ನೋಡ್ರಿ, ಇದು
ನಮ್ಮ ಚಿಕ್ಕು ಮಿಕ್ಕು ನಾ
selling
cost ಆ್ಯಂಡ್ ಸ್ಯಾಲರಿಡ್ ಅದ ಹಾಕಿದ್ದು.
ಹಾಗೆ ಮಾಡ್ತೀನಿ. ನೀವು ಮಾಡಿ ಕೆಲಸ ಮಾಡಿ, ಜಲ್ದಿ ಜಲ್ದಿ ಕೆಲಸ ಮಾಡಿರಿ.
cost price and selling.
ಎರಡು ಸೀಟಿ ಆಗ್ಯದ, ಇನ್ನೂ ಒಂದು ಸೀಟಿ ಐತಿ, ಕುಕ್ಕರ್ ಬಂದ್ ಮಾಡ್ಬಿಡ್ತೀನಿ. ಗ್ಯಾಸ್ ಎರಡು ಸೀಟಿ ಐತೆ, ಎರಡು ಸೀಟಿ ಆದ್ಮೇಲೆ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ. ಚಿತ್ರಾನ್ನ is ready ನೋಡ್ರಿ. ಮಸ್ತ್ ಅನ್ನತ್ತೀಗ ಚಿತ್ರಾನ್ನ ರೆಡಿ ಆಗ್ಯದ ನೋಡ್ರಿ. ಎಕ್ದಮ್ ಟೇಸ್ಟಿ ಟೇಸ್ಟಿ ಫುಲ್ ಮಸ್ತ್ ಘಮ ಘಮ ವಾಸನೆ ಹೊಂಟದ ನೋಡ್ರಿ.
ಚಿತ್ರಾನ್ನ, ಚಿತ್ರಾನ್ನ.
ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತು ಇಲ್ಲಿ ಒಂದು ಸ್ವಲ್ಪ ಚಿಕನ್ ಗ್ರೇವಿ ಉಳ್ದದ ನೋಡ್ರಿ.
आमा किती बोलती मम्मी लगा अच्छा लगता है.
ನಿನ್ನೆ ಚಿಕನ್ದಾಗಿಂದ ಇನ್ನೊಂದು ಸ್ವಲ್ಪ ಉಳ್ದು ಬಿಟ್ಟದ. ಇದು ಈಗ ಹೆಂಗೆ ಸಂತೋಷ ಉಣ್ತೀನಿ ಅಂತಂದನ ಈಗ ಅದಕ್ಕೆ ಗರಂ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ.
ಪೀಕೆ ಪೀಕೆ.
ಈಗ ಉಳ್ಳಾಗಡ್ಡಿ ಅದ ಮತ್ತು ರೈಸ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮ್ರಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ನೋಡ್ರಿ ಡೆಲ್ಲಿ ವಾತಾವರಣ ಹೆಂಗದ ನೋಡ್ರಿ. ಈಗ ಫುಲ್ಲ ಮುಸುಕಂದ್ರೆ ಮುಸುಕ್ ಹೊಡ್ದದ ನೋಡಿ. ಇನ್ನ ಚಳಿ ಅದ ಚಳಿ ಅದ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ ಮನೆ ಹೋಗಮ್. ನೋಡ್ರಿ ಈಗ ಇಬ್ಬರು ಅಣ್ಣ ಸಲುವಾಗ ಉಪ್ಪಿಟ್ಟು ಮಾಡಿದ್ವಿ. ಅವ್ರಿಗಿಬ್ಬರಿಗೆ ಉಪ್ಪಿಟ್ಟು ಕಟ್ಕೊಡ್ಲಕತ್ತದ ಸ್ಕೂಲಿಗೆ. ಇದು ಮತ್ತು ಇನ್ನೊಂದು ಸ್ವಲ್ಪ ಚಿತ್ರಾನ್ನ ಅದ, ಅದು ಎಲ್ಲದ. ಮತ್ತು ಇನ್ನು ಮಧ್ಯಾಹ್ನ ಏನು ನೋಡ್ತೀನಿ, ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತ ಕೇಸಿನ. ಈಗ ನೋಡ್ರಿ ನಮ್ಮ ಮನೆಯವ್ರು ಎಲ್ಲರೂ ಹೋಗ್ಬಿಟ್ಟಾರ. ಈಗ ಇಷ್ಟು ಬಡ ಬಡ ಹಾಸಿಗೆ ತೆಗೆದು ಕಸದು ಗುಡಿಸಿ ಇವೆಲ್ಲ ಚಂದ ಸಾಫ್ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಇದಿಷ್ಟು ಕಿಚನ್ ಬಡ ಬಡ ಸಾಫ್ ಮಾಡ್ಕೊತೀನಿ. ಮತ್ತಂದ್ರೆ ಒಂದಿಷ್ಟು ಬದ್ನಿಕಾಯಿ ಪಲ್ಯ ಚಪಾತಿದು ಮಾಡ್ಬೇಕಂತ ಜೋಳದ ರೊಟ್ಟಿ ಮಾಡ್ಕೊತೀನಿ. ಬಟ್ಟೆ ಒಕ್ಕೋತೀನಿ ರೀ ಫಸ್ಟ್ ಬಡ ಬಡ ಬಡ. ಅಣ್ಣದವ್ರಂತೂ ಹೆಂಗೆ ಸ್ಕೂಲಿಗೆ ಹೋಗಾರೆಲ್ಲ ಬಡ ಬಡ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ. ಇಷ್ಟು ಇಷ್ಟು ಚಂದ ಸಾಫ್ ಮಾಡ್ಕೊತೀನಿ. ಈಗ ಕಸದು ಗುಡಿಸ್ಕೊತೀನಿ. ಹೆಂಗೆ ಹೀಟರ್ರಿ ಹಚ್ಚಿನಿ. ಇದಿಷ್ಟು ಮನೆಯೆಲ್ಲ ಸಾಫ್ ಮಾಡ್ಕೊತೀನಿ. ಎಷ್ಟು ಮಾಡಿದ್ರು ಅಷ್ಟೇ ಅದ ನೋಡ್ರಿ. ಈಗ ಹೀಟ್ರ್ ಹಚ್ಚಿಟ್ಟಿನಿ, ಹಾಗೆ ಬಟ್ಟೆನೂ ಒಕ್ಕೊಲಕತ್ತೀನಿ ಬಡ ಬಡ. ಹೊರಗೆ ಮಾತ್ರ ಫುಲ್ ಚಳಿ ಅಂದ್ರೆ ಚಳಿ ಅದ ನೋಡ್ರಿ. ಹೊರಗಿನ ವಾತಾವರಣನೂ ತೋರಿಸ್ತೇನೆ ಅಂದ್ರೆ ನಿಮಗೆ. ಹೊರಗೆ ಹೆಂಗಾಗ್ಯದ, ಲೈಟ್ ಹಾಕೊಂಡು ಇರ್ಬೇಕು ಹಂಗಾಗ್ಯದ. ಈಗ ಹೊರಗೆ ನೋಡ್ರಿ, ಈಗ ಹಿಂಗದ ನೋಡಿ, ಫುಲ್ ಮುಸುಕ್ ಮುಸುಕದ. ಈಗ ನಾನು ಎಲ್ಲ ಬಡ ಬಡ ಕೆಲಸ ಮಾಡ್ಕೋತೀನಿ ಅವ್ರಿಬ್ರು ಬರತನ. ನೋಡ್ರಿ, ನಮ್ಮ ಅಣ್ಣದವರು ಟ್ಯೂಷನ್ಗೆ ಹೋಗ್ಬಿಟ್ರು. ಟ್ಯೂಷನ್ಗೆ ಹೋದ ಬಳ್ಕನೆ ಎಲ್ಲ ಚಂದ ಮನೆದು ಸಾಫ್ ಮಾಡ್ಕೊಂಡು ಬಿಟ್ಟಿದ, ಎಲ್ಲ ಬಟ್ಟೆ ಮಡಚಿ ಇಟ್ಬಿಟ್ಟಿದವ್ರು. ಬಂದ ಬಳ್ಕನೆ ಬಿಟ್ಬಿಟ್ಟಿದ್ರಿ ಬಟ್ಟೆ ಅದು ಒಗದು ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿ ಊಟ ಮಾಡಿ ಸುಮ್ಮ ಮನ್ಕೊಂಡು ಬಿಟ್ಟಿದ್ವಿ. ಮತ್ತು ಅವ್ರು ಹೋದ್ಬಕ ಬಡ ಬಡ ಮತ್ತೊಮ್ಮೆ ಕಸ ಗುಡಿಸ್ಕೊಂಡು ಮಾಡ್ಕೊಂಡು ಎಲ್ಲ ಬಟ್ಟೆ ಎಲ್ಲ ಮಡಚಿಟ್ಟು ಮಸ್ತನತ್ತ ಎಲ್ಲ ನೀಟೆಲ್ಲ ಮಾಡ್ಕೊಂಡು ನೋಡ್ರಿ, ಎಲ್ಲ ಮಸ್ತನತ್ತ ಶಿಸ್ತನತ್ತ. ಈಗ ಊಟ ಅದು ಮಾಡೀವ್ರಿ. ಬದ್ನಿಕಾಯಿ ಪಲ್ಯದು ಏನು ಮಾಡಲಿಲ್ಲ, ಅದೇ ಉಪ್ಪಿಟ್ಟು ರೈಸ್ ಅದು ಇತ್ತು, ಅದೇ ತಿಂದ್ಬಿಟ್ಟು ಸುಮ್ಮನೆ ಯಾಕೆ ಮಾಡಮಂತ ಈಗ ಬದ್ನಿಕಾಯಿ ಪಲ್ಯ ಅದು ಮಾಡ್ಕೋತೀನಿ. ಎಲ್ಲ ತೆಗೆದಿಟ್ಟು ಮಾಡ್ಬೇಕಂತಂದ್ರೆ ಮಾಡಲಿಲ್ಲ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಊರಿನಿಂದ ಒಂದಿಷ್ಟು ಗೋಧಿ ತೊಗೊಂಡು ಬಂದಿರಿ. ಇದು ಒಂದು ಹತ್ತು ಕಿಲೋ ಗೋ ಹತ್ತು ಕಿಲೋ ಅಲ್ರಿ, ಹತ್ತು ಸೇರ ಗೋಧಿ ಅವ ರೀ. ಇಲ್ಲೇ ನೀ ಇಲ್ಲೇ ತಳಗೇರಿ ಸೊಸೈಟಿ ತಳಗ ಒಂದು ಗಿರಣಿ ಅದ, ಅಲ್ಲಿ ಹೋಗಿ ಬಡ ಬಡ ಇದಕ್ಕೆ ಪೀಸ್ಕೊಂಬರ್ತೀನಿ. ಯಾಕಂದ್ರೆ ಸುಮ್ಮನೆ ಹಾಳಾಗಿ ಹೋಗ್ತದೆ. ಹೋದ್ರೆ ಊರಿನಿಂದ ಒಂದು ಐದು ಸೇರು ಕಟ್ಟಿದ್ರೆ ನಮ್ಮ ಅತ್ತೆ ಹಿಟ್ಟು ಅದು ಖಲಾಸ್ ಆಗ್ಯದ ರೀ. ಬಂದಾಗ ಹಿಡಿದು ಚಪಾತಿ ಅದು ಇದು ಮಾಡ್ಲಕತ್ತ ಐದೇ ನಾ ನಾಲ್ಕು ಸೇರು ಕಟ್ಟಿದ್ರು, ಖಲಾಸ್ ಆಗ್ಯದ ಈಗ ಅದು. ಇದಿಷ್ಟೀಗ ಬಡ ಬಡ ಹೋಗಿ ಅಲ್ಲಿ ಪೀಸ್ಕೊಂಬರ್ತೀನಿ ರೀ ನಾ. ನೋಡ್ರಿ, ನಮ್ಮ ಅಣ್ಣದವ್ರಿಗೆ ಕರ್ಲಿಕ್ಕೆ ಹೊಂಟೀವಿ ನೋಡ್ರಿ. ಹಿಟ್ಟೆಲ್ಲ ಪೀಸ್ಕೊಂಡಿನಿ, ಅಲ್ಲಿ ತಳ ದುಕಾನ್ದಾಗ ಇಟ್ಟಿನಿ. ಭಾಬಿ, ನಾನು, ದೇವರಾಜ್ ಮಮ್ಮಿ ಯಾಕಡೆ ಓಡ್ತಾಳ ನೋಡಿ, ಈಕಿ ಯಾಕಡೆ ಓಡ್ತಾಳ ನೋಡಿ. ಈಗ ನಾವು ಹೊಂಟೀವಿ ಈಗ ಚಿಕ್ಕು ಮಿಕ್ಕುಗ ಟ್ಯೂಷನಿಂದ ಕರ್ಕೊಂಡು ಬರ್ಲಕ್. ಏನ ಭಾಬಿ? ಒಂದಿಷ್ಟು ಏನಾರ ತರಕಾರಿ ತೊಗೊಂಬಂದು ಬಂದಿಲ್ರಿ. ಮತ್ತು ನಮ್ದು ಇಷ್ಟು ಟಮಾಟೆನೂ ಜ ಖತಮ್ ಆಗ್ಯದ. ನಿನ್ನೆ ಅರ್ಧ ಕಿಲೋ ಟಮಾಟೆ ತೊಗೊಂಡ್ರೆ ಖಲಾಸಿ ಆಗ್ಯಾವ ನೋಡ್ರಿ. ಏನಾರ ಒಂದಿಷ್ಟು ತರಕಾರಿ ತೊಗೊಂಡು ಮತ್ತೆ ಒಂದಿಷ್ಟು ಟಮಾಟೆ ತೊಗೊಂಡು ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಈಗ ಮತ್ತು ಅಂಕಲ್ ಮೇಲೆ ಬಂದೀವಿ ನೋಡ್ರಿ ನಾವು. ನೋಡ್ರಿ, ಇನ್ನ ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ ಕರ್ಲಿಕ್ಕೆ ಹೋಗಿದ್ದಲ್ರಿ. ಅಲ್ಲಿ ನಿಂತ ನಾನು ಒಂದು ಬದ್ನಿಕಾಯಿ ತೊಗೊಂಬಂದಿನಿ, ಮತ್ತು ಅರ್ಧ ಕಿಲೋ ಟಮಾಟೆ ತೊಗೊಂಬಂದಿನಿ, ಮತ್ತಂದ್ರೆ ಅರ್ಧ ಕಿಲೋ ಆಲೂಗಡ್ಡೆ ತಂದೀನಿ, ಮತ್ತು ಅವ್ರಿಬ್ಬರಿಗೆ ಮೋಮೋಸ್ ಪ್ಯಾಕ್ ಮಾಡಿಸ್ಕೊಂಬಂದೀನಿ ರೀ. ಮತ್ತು ಅಕ್ಕಿ ತೊಗೊಂಬಂದೀವಿ ರೀ ಈಗ. ಮತ್ತು ಅಕ್ಕಿ ತೊಗೊಂಡು ಬಂದ್ವಿ, ಮತ್ತಂದ್ರೆ ಇದು ಗೋಧಿ ಪೀಸ್ಕೊಂಬಂದೀನಿ ನೋಡ್ರಿ. ಯಪ್ಪ, ಹನ್ನೆರಡು ಕಿಲೋ ಅದ ನೋಡ್ರಿ ಇದು ರೀ ಗೋಧಿ ರೀ.
ಮಹೇಂದ್ರ ಬಾಹುಬಲಿ ಆ ರಹಾ ಹೈ.
ಮತ್ತಂದ್ರೆ ಎಂಟು ಕೆ ಜಿ ಅಕ್ಕಿ ತೊಗೊಂಬಂದೀನಿ ರೀ. ಅಲ್ಲಿ ನಿಂತೆ ನಾವು ತಿನ್ನೋದು ಅಕ್ಕಿ ಅದಲ್ರಿ ಇದು. ಪಿಸ್ವಿ ಒಯ್ದಿದ್ರಿ ನಮ್ಮ ಮನೆ ನಿಂತೆ ಜೋ ಇದ್ರಾಗ ಗೋಧಿದಾಗ ಇಟ್ಕೊಂಡು ಹೋಗಿದ್ದೆ. ಅವ್ರು ಪಿಸ್ವಿ ದೊಡ್ಡದು ಕೊಡಲ್ಲ ಅಂತಾರಲ್ಲ, ಸುಮ್ಮನೆ ಮತ್ತೆ ಹೊತ್ಕೊಂಡು ಯಾರು ಬರ್ಬೇಕತ್ತ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ಬಂದಾರ. ಸ್ಕೂಲಿಂದ ಏನೋ ಪ್ರಾಜೆಕ್ಟ್ ಅದತ್ತ ಏನೇನೋ ಅಂತ ಹೇಳ್ಕೊತ ಕೂತಾರ.
ಇದು ಅಸೈನ್ಮೆಂಟ್ ಅಸೈನ್ಮೆಂಟ್.
ಅಸೈನ್ಮೆಂಟಾ? Okay okay. So ಇಬ್ರು ಈಗ ಬಂದಾರ ನೋಡ್ರಿ. ಕೈ ಕಾಲು ಮುಖ ತಕೋರಿ ಫಸ್ಟ್. ಇದು ಕೈ ತಕೋರಿ, ಮೋಮೋಸ್ ತಿನ್ನಕತ್ತೀರಿ. ಓಕೆ, ಕೈ ತಕೊಂಡು ನೀನು ಮಿಕ್ಕು ನೀನು ತಕೊಂಡು ಆಯ್ತು.
G G G.
ಇಬ್ರಿಗೆ ಅವರಿಗೆ ಮೋಮೋಸ್ ಹಾಕ್ಕೊಡ್ತೀನಿ ರೀ. ಇಷ್ಟು ತೆಗೆದು ಇಡ್ತೀನಿ. ಮನೆ ಇಷ್ಟು ಸಾಫ್ ಮಾಡಿ ನೋಡ್ರಿ. ಪಟ್ಟದೀಗ ಫೋನ್ ಬಿಡು, ನಾ ಹಾಕೊಂಡು ಹೊಂಟೀನಿ, ಫೋನ್ ಬಿಡು. ನೋಡ್ರಿ, ಪ್ಲೇಟ್ನಾಗ ಈಗ ಮೋಮೋಸ್ ಹಾಕೊಂಡಿನಿ. ಇಬ್ರು ಅಣ್ಣದವ್ರಿಗೆ ಒಯ್ದು ಕೊಟ್ಟು ಬರಂಬರ್ರಿ. ಅಣ್ಣದವ್ರೇ ಬಿಡು, ಅದು ಪೇಪರ್ ಹತ್ತದ, ಸಾಸ್ ಪೇಪರ್ ಹತ್ತ ಜೊತೆಗೆ ತೆಗಿ, ಆಮ್ಯಾಗ ಮಾಡಕತ್ತೇನೆ ತೆಗಿ. ಸರಿ, ಇಬ್ರು ನೀವು ಮೋಮೋಸ್ ತಿನ್ರಿ. ಓಕೆ, ಸಾವ್ಕಾಸ್ ತಿನ್ರಿ ಮೋಮೋಸ್. ಆಯ್ತು, ಈಗ ಅಣ್ಣದವ್ರು ಮೋಮೋಸ್ ತಿನ್ಲತ್ತಾರ. ಹೆಂಗದಮ್ಮ ಟೇಸ್ಟ್?
ಹ್ಮ್
ಹ್ಞೂ, ತಿನ್ ತಿನ್ರಿ ಇಬ್ರು ತಿನ್ರಿ.
ಸಂಜ
ಹ್ಞೂ, ಯಾಕೆ ಕಲ್ತು ತಿನ್ರಿ ಇಬ್ರು.
ಹ್ಮ್
ಇಷ್ಟು ಬಡ ಬಡ ತೆಗೆದಿಡ್ತೀನಿ ರೀ.
ಹ್ಮ್ ಇದ್ರ ಮೇಲೆ ಇಟ್ಕೊಂತೀರ.
ನೋಡ್ರಿ, ನಾ ಈಗ ಬದ್ನಿಕಾಯಿ ಪಲ್ಯ ಮಾಡ್ಲಕತ್ತೀನಿ. ಅರ್ಧ ಕೆ ಜಿ ಅಂದ್ರೆ ಬದ್ನಿಕಾಯಿ ಅದ ನೋಡ್ರಿ. ಇವು ಏನಂತಾರೆ, ಸಣ್ಣ ಸಣ್ಣ ಇವು ಮುಳ್ಳು ಬದ್ನಿಕಾಯಿನೂ ಅಲ್ಲ, ಈ ಕಡೆ ನಮ್ಮ ಕಡೆ ಇದ್ದಂಗೆ ಈ ಕಡೆ ಸಿಗಂಗಿಲ್ಲ. ಇವು ನಾರ್ಮಲ್ ಬದ್ನಿಕಾಯಿ ಅವ ರೀ. ಆ್ಯಂಡ ಮತ್ತು ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ನೀರು ಇಟ್ಕೊಂಡಿನಿ. ಇಲ್ಲಂದ್ರೆ ಊರಾಗ ಕುಟ್ಟಂಥ ಮಸಾಲೆ ಖಾರದ ಪುಡಿ ಅದ ರೀ, ಮತ್ತಂದ್ರೆ ಉಪ್ಪು ಅದ ರೀ, ಖಾರದ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಬೆಳ್ಳುಳ್ಳಿ ಇದು ಅರ್ಶಿಣ ಪೌಡ್ರ, ಮತ್ತಂದ್ರೆ ಇದು ಶೇಂಗಾದ ಹಿಂಡಿ ಅದ ನೋಡ್ರಿ. ಈಗ ಇವಿಷ್ಟಕ್ಕೆ ಈಗ ಮಿಕ್ಸ್ ಮಾಡ್ಕೇಸಿನ್ರ ಏನು ಮಾಡ್ತೀನಿ ರೀ, ಇದ್ರಾಗ ತುಂಬ್ತೀನಿ. ಇದಕ್ಕೆ ಫಸ್ಟ್ ಹುಳ್ಕೊತೀನಿ ರೀ. ಒಂದರದಾಗ ನಾಲ್ಕು ಹೋಳು ಮಾಡ್ಕೊಂಡು ಇದ್ರಾಗ ಚಂದ ತುಂಬ್ತೀನಿ ರೀ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೊಳ್ಕೊಂಡು ಪಲ್ಯ ಮಾಡ್ತೀನಿ ನೋಡ್ರಿ. ಇಬ್ಬರು ಅಣ್ಣದವರು ಹೋಮ್ವರ್ಕ್ ಮಾಡಕತ್ತಾರ ನೋಡ್ರಿ. ಚಿಕ್ಕೊಂದು ಟೆಸ್ಟ್ ಭೀ ನಡ್ದದ. ಹಾಗೆ ಅವ ಫೋನ್ಯಾಗನು ಹೋಮ್ವರ್ಕ್ ಕಳ್ಸ್ಯಾರ ಅವ್ರ ಮೇಡಮ ಗ್ರೂಪ್ನ್ಯಾಗ, ಮತ್ತು ಅದನ್ನು ನೋಡತ್ತಾನ, ಒಂದು ಕೆಲಸನೂ ನಡ್ಸ್ಯಾರ ನೋಡ್ರಿ. ಈಗ ಇಬ್ಬರು ಅಣ್ಣದವ್ರು ಕೆಲಸ ಮಾಡ್ಲತ್ತಾರ. ಏ ಚಂದ ಮಾಡ್ರಮ್ಮ ಇಬ್ರು, ಏನು ಬಡ ಬಡ ಮಾಡ್ರಿ. ಈಗ ನಾ ಏನು ಮಾಡ್ತೀನಿ, ಪಟ್ಟಂತ ಇದು ಬದ್ನಿಕಾಯಿ ಎಲ್ಲ ಹೊಳ್ಕೊಂಡು ಮಸಾಲೆ ತುಂಬ್ಕೊಂಡು ಪಾಣೆ ಹೊಡಿತೀನಿ ರೀ. ನೋಡಿರಿ, ತುಂಬಿನ ಬದ್ನಿಕಾಯಿ ಮಾಡೋ ಸಲುವಾಗಿ ನೋಡ್ರಿ ನಾ ಎಲ್ಲ ಮಸಾಲೆ ತುಂಬ್ಕೊಂಡಿನಿ. ಬದ್ನಿಕಾಯಿ ನಾಲ್ಕು ಹೋಳು ಮಾಡ್ಕೊಂಡು ಉಳ್ಳಾಗಡ್ಡಿ ಟಮಾಟೆ ಇಟ್ಕೊಂಡಿನಿ. ಒಂದಿಷ್ಟು ಬದ್ನಿಕಾಯಿ ಎಷ್ಟು ಉಳಿದಿತ್ತು ಹಿಂಗೆ ಹೊಳ್ಕೊಂಡಿನಿ ಸಣ್ಣ ಸಣ್ಣ. ಈಗ ಇದಕ್ಕೆ ಪಲ್ಯ ಮಾಡ್ತೀನಿ ನೋಡ್ರಿ. ನೋಡ್ರಿ ಯಾರು ಫೋನ್ ಮಾಡ್ಯಾರ ನೋಡ್ರಿ, ನಮ್ಮ ತಮ್ಮ ಫೋನ್ ಮಾಡ್ಯಾನ್ರಿ. ಯಾರೇ ಹುಡುಗಿ ಇದ್ದಾರ ಸೆಲೆಕ್ಷನ್ ಮಾಡ್ಬೋದ್ರಿ ನಮ್ಮ ತಮ್ಮಗ. ಪವನ್ ಪವನ್ ಜಾಧವ್ ಅವ್ರು ಫೋನ್ ಮಾಡ್ಯಾರ ನೋಡ್ರಿ, ಪವನ್ ಜಾಧವ್ ಅವರು. ಏ ಹಾರೆ ಮಾಡಿ, ನಂದೆಲ್ಲ ಫ್ರೆಂಡ್ಸ್ಗಳಿಗೆ ಹಾರೆ ಮಾಡು. Hi guys.
Welcome to my channel और आज के चैनल में हमारा
चैनल।
ಹಾ, ಈಗ ಚಂದ ಎಣ್ಣೆ ಕಾಯ್ದದ್ರಿ. ಈಗ ಇದ್ರಾಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಹಾಕ್ಲಕತ್ತೀನಿ ನೋಡ್ರಿ ಇದ್ರಾಗ ನಾ. ಈಗ ಮಸ್ತನತ ಉಳ್ಳಾಗಡ್ಡಿ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಟಮಟೆ ಹಾಕ್ತೀನಿ ನೋಡ್ರಿ. ಟಮಟೆ ಹಾಕಿ ಆಮ್ಯಾಗ ಬದ್ನಿಕಾಯಿ ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ನೋಡ್ರಿ ಈಗ ಸ್ವಲ್ಪ ಫ್ರೈ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಟಮಟೆ ಹಾಕ್ತೀನಿ ನೋಡ್ರಿ. ಈಗ ಟಮಾಟ ಹಾಕೊಂಡು ಈಗ ಚಂದ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಫ್ರೈ ಅಲ್ರಿ ಇದು. ಈಗ ಮಸ್ತನತ ಉಳ್ಳಾಗಡ್ಡಿ ಟಮಾಟ ಈಗ ಫ್ರೈ ಆಗ್ಲಕತ್ತದ. ಇದ್ರಾಗ ಈಗ ನಾ ಬದ್ನಿಕಾಯಿ ಹಾಕ್ತೀನಿ ನೋಡ್ರಿ. ಬದ್ನಿಕಾಯಿ ಹಾಕ್ತೀನಿ ಇದ್ರಾಗ. ಈಗ ನೋಡ್ರಿ ಇಷ್ಟು ಬದ್ನಿಕಾಯಿ ಏನು ಮಾಡ್ತೀನಿ ಅಂದ್ರೆ ಈಗ ಇದ್ರಾಗ ಹಾಕ್ತೀನಿ ಈಗ ಉಳ್ಳಾಗಡ್ಡಿ ಟಮಾಟೆದಾಗ. ನೋಡ್ರಿ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಆಗಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಯ್ಕೋಬೋದು ನೋಡ್ರಿ. ಈಗ ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಹಾಕಿ ಸ್ವಲ್ಪ ಸ್ವಲ್ಪ ಹಾಯ್ಕೊಂಡಿನಿ ರೀ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಯ್ಕೊಳಕತ್ತೀನಿ ನೋಡ್ರಿ. ಈಗ ಕೊತ್ತಂಬರಿ ಹಾಕಿನಿ, ಎಲ್ಲ ಹಾಕಿನಿ. ಇದಕ್ಕೊಂದು ಸ್ವಲ್ಪ ಚಂದ ಎಣ್ಣೆಗ ಫ್ರೈ ಮಾಡ್ಕೊಮಿ. ಆಮ್ಯಾಗ ನೀರು ಹಾಕ್ಬೇಕು. ಅರ್ಧಂಬರ್ಧ ಕುದ್ದು ಬಳಕ ಇದ್ರಾಗ ನೀರು ಹಾಕ್ಬೇಕು.
ಮಮ್ಮಿ ಒದಗೆ ಪಲ್ಯ ಮಾಡ್ಲತ್ತಾಳ. ಹ್ಮ್ ಮಸ್ತ್ ಮಸ್ತ್ ಹೊಸ ಹೊಂಟದ.
ತುಂಬಿದ ಬದ್ನಿಕಾಯಿ ಮಾಡ್ಲಕತ್ತೀನಿ, ಮಸ್ತ್ ವಾಸನೆ ಹೊಂಟದ. ಸ್ವಲ್ಪ ಹಿಂಗೆ ಸ್ವಲ್ಪ ಎಣ್ಣೆ ಫ್ರೈ ಮಾಡಮ್ರಿ. ಉಳ್ಳಾಗಡ್ಡಿ, ಟಮಾಟ್ಯ, ಬದ್ನಿಕಾಯಿ ಎಲ್ಲ ಒಂದಕ್ಕೊಂದು ಮಸ್ತ್ ಅನ್ನತ್ತ ರಸ ಬಿಡ್ಲಿ ಇದ್ರದ್ದು. ಆಲ್ರೆಡಿ ಹಿಂಡಿ ಅದು ಎಲ್ಲ ಹಾಕಿನಲ್ಲ, ಒಂದು ಐದು ನಿಮಿಷ ಇದಕ್ಕೆ ಹಿಂಗೆ ಕುದಿಸ್ಕೊತೀನಿ.
ಮಮ್ಮಿ
ಆಮ್ಯಾಗ ಇದ್ರಾಗ ಸ್ವಲ್ಪ ನೀರು ಬೇಕಾದ್ರೆ ನೀರು ಹಾಕೋತೀನಿ, ಇಲ್ಲಾಂದ್ರೆ ಬ್ಯಾಡ್ರಿ ಬಿಟ್ಟು ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಫ್ರೈ ಆಗಲಿ ನೋಡ್ರಿ. ಈಗ ನಾನು ಈಗ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ ಮಸ್ತನತ್ತ. ಈಗ ಇವೆಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ, ಇಷ್ಟು ಪಟ ಪಟ ಇಷ್ಟು ನೀಟಾಗಿ ಮಾಡ್ಕೊಂಡ್ಬಿಟ್ಟಿನಿ. ಇದಿಷ್ಟು ಸಿಂಕುನು ಎಲ್ಲ ಸಾಫ್ ಮಾಡ್ಕೊಂಡು ಹಿಂಗೆ ಕಟ್ಟೀವಿ. ಈಗ ನೋಡಂಬ ಬದ್ನಿಕಾಯಿ ಪಲ್ಯ ಹೆಂಗಾಗ್ಯದ. ಸಣ್ಣ ಹಿಟ್ಟಿನ್ರಿ, ಚಂದ ಕುದಿಲಿಕತ್ತದ ನೋಡ್ರಿ. ಈಗ ಚಂದ ಫ್ರೈ ಆಗ್ಲಕತ್ತದ ನೋಡ್ರಿ. ಸುಮ್ಮನೆ ಚಾ ಕುಡಿಯೋ ಕಪ್ನಿಂದ ಒಂದೇ ಕಪ್ ನೀರು ಹಾಕೀನ್ರಿ ಸುಮ್ಮ, ಯಾಕಂದ್ರೆ ತೆಳಗೆ ಹತ್ತಂಗದತ. ಆಮ್ಯಾಗ ಇದು ತಾನೇ ಕುದೀತದ ನೋಡ್ರಿ. ಮಸ್ತ್ ಕಾಣಿಸ್ಲಕತ್ತದ ನೋಡ್ರಿ ನೋಡ್ಲಕ್ಕರಿ. ಇದೊಂದು ಸ್ವಲ್ಪ ಇನ್ನೊಂದು ಜರ ನೀರು ಆಣ್ಲಿ, ಆಮ್ಯಾಗ ಇದಕ್ಕೆ ಬಂದ್ ಮಾಡ್ಬಿಡ್ತೀನಿ. ಅನ್ಕನ ಚಪಾತಿ ಲಟಾಸ್ಕೊತೀನಿ.
ನೋಡ್ರಿ, ರೊಟ್ಟಿ ನಡ್ದ ನಂಬಲ್ಲಿ ಸುಸ್ತತೆ ಎಕ್ದಮ್. ಹಾಂ, ಆಯ್ತು ರೊಟ್ಟಿ.
ಹ್ಞೂ ಹ್ಞೂ ರೊಟ್ಟಿನೂ ಆಲಕತ್ತದ, ಪಲ್ಯನೂ ಪಲ್ಯ ನೋಡಿ ಎಷ್ಟು ಚಂದ ಕಾಣಿಸ್ತದ. ಎಣ್ಣೆ ಎಲ್ಲ ಚಂದ ಮ್ಯಾಗ ಬಿಟ್ಟದ. ಈಗ
ಹ್ಞೂ
ಐತಿ ಪಲ್ಯನೂ ಕುದ್ದದ. ಬಡ ಬಡ ಐತಿ. ಇನ್ನೊಂದು ನಾಲ್ಕು ರೊಟ್ಟಿ ಮಾಡ್ಕೊಂಡಂದ್ರೆ ಮನುಷ್ಯ ಒಂದು ಎರಡು ಎರಡು ರೊಟ್ಟಿ ಐತಂದ್ರೆ ಮುಗೀತ್ರಿ.
ಮೇರಾ ಮಾಮಿ ಮಾಮಿ.
ನೋಡ್ರಿ ಫ್ರೆಂಡ್ಸ್, ನಾ ಮಸ್ತನತ್ತೀಗ ತುಂಬಿದ ಬದ್ನಿಕಾಯಿ ಮಾಡೀನಿ. ಎಣ್ಗಾಯಿ ಅಂತೀವಲ್ರಿ ನಮ್ಮ ಕಡೆಗೆ, ನಾವು ಉತ್ತರ ಕರ್ನಾಟಕ ಮಂದಿ ನಾವು ಎಣ್ಗಾಯಿ ಅಂತೀವಿ. ಮಸ್ತನತ್ತ ರೆಡಿ ಆಗ್ಯದ ನೋಡ್ರಿ. ಮತ್ತು ಗರಂ ಗರಂ ಫುಲ್ಕೆ ರೀ, ಉಪ್ಪಿನಕಾಯಿ ರೈಸ್ ಗರಂ ಗರಮ ಇನ್ನ ಈಗ ಜಸ್ಟ್ ಮಾಡಿ ನೋಡ್ರಿ ಎಲ್ಲ ರೀ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ನಮ್ಮ ಫ್ಯಾಮ್ಲಿ ಫುಲ್ ರೆಡಿ ಆಗ್ಯದ ಊಟಕ್ಕೆ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ನೋಡಿ, ನಮ್ಗೆ ಊಟ ಭೀ ಆಯ್ತು. ಮಮ್ಮಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾಳ. ನಾವು ಬಕ್ಕೋತೀವಿ. ಸೊ ಇದು ಬೆಳಗ್ಗೆ ನಾವು ಇಲ್ಲೇ ಏನು ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ ನೋಡ್ರಿ, ನಮ್ಮದು ಎಲ್ಲ ಊಟದು ಎಲ್ಲ ಇತ್ತು. ಮಸ್ತನತ್ತ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ರೈಸ್ ಎಲ್ಲ ಆಗ್ಯದ ನೋಡ್ರಿ. ಈಗ ಸ್ವಲ್ಪ ಹೆಸರು ಬ್ಯಾಳಿ ಅಂದ್ರೆ ಸೋಸಿ ಇಡ್ಲಕತ್ತೀನಿ, ಬೆಳಗ್ಗೆಗೋಸ್ಕರ ನೆನೆ ಇಡ್ಲಕತ್ತೀನಿ. ಇದಕ್ಕೆ ಶಿ ಅಡಿಗೆ ಹೆಂಗಾಗಿತ್ತು?
ಹ್ಞೂ ಸರಿಯಾಗ್ಯದ.
ಹಾಂ, ಸರಿ ಆಗ್ಯದ.
ಸರಿಯಾಗ್ಯದ. ಹ್ಞೂ.
ವಿಡಿಯೋ ಇಷ್ಟ ಐತಂದ್ರೆ ಏನು ಮಾಡ್ಬೇಕು ಎಲ್ಲರೂ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಹ್ಞೂ
ಹಾಂ
ಮತ್ ಬೆಲ್ ಐಕನ್ ಬಿ ಪ್ರೆಸ್ ಮಾಡ್ರಿ.
ಹ್ಞೂ.
ಹಾಂ ಯಾಕಲ್ಲ ಯಾಕಲ್ಲ ಅಂದ್ರೆ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ.
Bye bye.
ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ರಾತ್ರಿ.
ಎಲ್ಲರೂ ಎಲ್ಲರ ಹೆಣ್ಮಕ್ಳಿಗೆ ಅಕ್ಕ ತಂಗಿ ಅಂತ ತಿಳ್ಕೊರಿ. ಎಲ್ಲರೂ ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ಮತ್ ನಾಲ್ಕು ದಿನ ಜೀವನದ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರೂ ಚಂದಿರಿ.
Bye.
ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ.
Good night.
Good night.